Welcome to my channel. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. ಯಜಮಾನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮನೆಯವರೆಲ್ಲ ಝಾನ್ಸಿನ ಹೇಗೆ ಓಡಿಸೋದು ಅಂತ ಮಾತಾಡ್ತಿರ್ತಾರೆ. ಆಗ ಇಲ್ಲಿ ರಾಘು ದೊಡ್ಡಪ್ಪ, ಪಲ್ಲವಿ ನಾನು ಹೀಗೆ ಹೇಳ್ತೀನಿ ಅಂತ ಬೇಜಾರ್ ಮಾಡ್ಕೋಬೇಡ, ನಾವ್ ಮಾಡಿರೋ ಪ್ಲಾನ್ ಎಲ್ಲ ಟೂಸ್ ಪಟಾಕಿ ಅಂತ ಹೋಗಿದೆ. ಹಾಗೆ ಅವಳು ಬಂಡತನದಿಂದ ಬದುಕಬೇಕು ಅಂತ ನಿರ್ಧಾರ ಮಾಡಿದಾಳೆ. ಅಂದ್ಮೇಲೆ ಅವಳನ್ನ ಈ ಮನೆಯಿಂದ ಓಡ್ಸಕ್ಕಾಗುತ್ತಾ ಅಂತ ರಾಘು ದೊಡ್ಡಪ್ಪ ಪಲ್ಲವಿಗೆ ಹೇಳ್ತಾರೆ. ಆಗುತ್ತೆ ದೊಡ್ಡಪ್ಪ, ಅವಳು ಹೋಗೇ ಹೋಗ್ತಾಳೆ. ಪ್ರಯೋಗ ಮಾಡೋದು ಪ್ರಯೋಗ ಮಾಡಿರೋದು ಸಣ್ಣ ಪುಣ್ಣ ಅಸ್ತ್ರಗಳಷ್ಟೇನೆ, ಇನ್ನು ದೊಡ್ಡ ಅಸ್ತ್ರ ಬಾಕಿ ಇದೆ. ಚಿಕ್ಕ ಪುಟ್ಟ ಫೇಸ್ ಮಾಡಿರೋದಕ್ಕೆ ಅವಳನ್ನ ಅಷ್ಟೊಂದು ಸ್ಟ್ರಾಂಗ್ ಅಂತ ತಿಳ್ಕೊಬಿಡಿ ದೊಡ್ಡಪ್ಪ. ಇವತ್ ರಾತ್ರಿ ನಾನ್ ಕೊಡೋ ಡೋಸ್ಗೆ ಅವಳು ಮನೇಲಿ ಹೇಗಿರ್ತಾಳೆ ಅಂತ ನಾನ್ ನೋಡೇ ಬಿಡ್ತೀನಿ ಅಂತ ಹೇಳಿ ಪಲ್ಲವಿ ಕೋಪ ಮಾಡ್ಕೋತಿರ್ತಾರೆ. ಆ ಕಡೆ ರಾಘು ಮಲ್ಕೊಳಕ್ಕೆ ಅಂತ ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಝಾನ್ಸಿ ಬಂದು ಯಜಮಾನ್ರೆ ಅಂತ ಅಂತಿದ್ರೆ ಇಲ್ಲಿ ರಾಘು ಮಾತ್ರ ಇವಳು ಯಾಕಪ್ಪ ಬಂದ್ಲು ಇಲ್ಲಿಗೆ ಅಂತ ಮನ್ಸಲ್ಲೇ ಝಾನ್ಸಿನ ಬೈಕೋತಿರ್ತಾರೆ ರಾಘು. ಏನ್ ಮೇಡಮ್ ಅಂತ ರಾಘು ಕೇಳ್ತಾರೆ. ನಾವಿಬ್ರು ಮದ್ವೆ ಆಗಿ ಎರಡ್ ತಿಂಗ್ಳಾಯ್ತು ಅಂತ ಝಾನ್ಸಿ ಹೇಳ್ತಾರೆ. ಮೇಡಮ್ ನಾವಿಬ್ರು ಮದ್ವೆ ಆಗಿದ್ದು ಕಾಂಟ್ರಾಕ್ಟ್ ಮೇಲೆ, ಅದು ವ್ಯಾಲಿಡಿಟಿ ಇದ್ದಿದ್ದು ಒಂದ್ ತಿಂಗಳಷ್ಟೇ, ಈಗ ಅದು ಮುಗ್ದು ಒಂದ್ ತಿಂಗಳಾಗಿದೆ ಅಂತ ರಾಘು ಹೇಳ್ತಾರೆ. ಯಜಮಾನ್ರೆ ಕಾಂಟ್ರಾಕ್ಟ್ ಬಿಟ್ಬಿಡಿ, ಮದ್ವೆ ಮಾತ್ರ ಇಟ್ಕೊಳ್ಳಿ, ಯಾಕೆಂದ್ರೆ ಯಾಕೆಂದ್ರೆ ನಮ್ದು ಅಂತ ಝಾನ್ಸಿ ಹೇಳ್ತಾರೆ. ಮೇಡಮ್ ದಯವಿಟ್ಟು ಇದನ್ನೆಲ್ಲ ಬಿಟ್ಬಿಡಿ, ಮೊದ್ಲು ನನ್ ರೂಮ್ಗೆ ಯಾಕೆ ಬಂದಿದ್ದೀರಾ ಅಂತ ಹೇಳಿ ಅಂತ ರಾಘು ಕೇಳ್ತಿದ್ರೆ ರೂಮ್ ಅಲ್ಲಿ ಒಬ್ಳೆ ಮಲ್ಕೊಳಕ್ಕೆ ಭಯ ಆಗುತ್ತೆ ರಾಘು ಅಂತ ಝಾನ್ಸಿ ಹೇಳ್ತಾರೆ. ಅದಕ್ಕೆ ಅಂತ ರಾಘು ಹೇಳ್ತಾರೆ. ರಾಘು ನಿಂಗೆ ಎರಡು ಆಪ್ಷನ್ ಕೊಡ್ತೀನಿ, ಅದ್ರಲ್ಲಿ ಯಾವ್ ಚೂಸ್ ಮಾಡಿದ್ರು ನಂಗೆ ಓಕೆ ಅಂತ ಝಾನ್ಸಿ ಹೇಳ್ತಿದ್ರೆ ನಿಮ್ಮ ಆಪ್ಷನ್ ಬೇಡ, ನಿಮ್ ಸವಾಸನೂ ಬೇಡ, ಮೊದ್ಲು ಇಲ್ಲಿಂದ ಹೋಗಿ, ಮನೆಯವ್ರ ಏನಾರು ನೋಡಿದ್ರೆ ದೊಡ್ಡ ರಾಮಾಯಣ ಆಗುತ್ತೆ ಅಂತ ರಾಘು ಹೇಳ್ತಾರೆ. ನೋಡ್ತಾರೆ ಏನೋ ಭಯಕ್ಕೆ ನೀನು ನನ್ನ ಓಡ್ಸದ ಅಂತ ಝಾನ್ಸಿ ಹೇಳ್ತಿದ್ರೆ ಹಾಗೇನಿಲ್ಲ ಮೇಡಮ್, ನೀವು ನನ್ ಪಕ್ಕ ಇರೋದು ನಂಗೆ ಇಷ್ಟ ಇಲ್ಲ, ನಂಗೊಂಥರ ಕಷ್ಟ ಆಗ್ತಿದೆ ಅಂತ ರಾಘು ಹೇಳ್ತಾರೆ. ಯಜಮಾನ್ರೆ ಅಂತ ಹೇಳಿ ಇಲ್ಲಿ ಝಾನ್ಸಿ ಮಾತ್ರ ತುಂಬಾ ನುಲ್ಕೊಂಡು ಇಲ್ಲಿ ರಾಘುನ ಮುಟ್ಟಕ್ ಬಂದ್ರೆ ರಾಘು ಮಾತ್ರ ಮುಟ್ಬೇಡಿ ಅಂತ ಹೇಳಿ ಅದೇನೋ ಆಪ್ಷನ್ ಅಂತ ಹೇಳಿದ್ರಲ್ಲ ಅದ್ ಹೇಳ್ಬಿಟ್ಟು ಹೊರಡ್ತಾ ಇರಿ ಅಂತ ರಾಘು ಹೇಳ್ತಾರೆ. ಒಂದು ನೀನ್ ನನ್ ಜೊತೆ ಬಂದ್ ಮಲ್ಕೋ, ಇಲ್ಲಾಂದ್ರೆ ಎರಡನೇದು ನಾನ್ ನಿನ್ ಜೊತೆ ಬಂದ್ ಮಲ್ಕೋತೀನಿ, ನೀನ್ ಯಾವ ಚೂಸ್ ಮಾಡಿದ್ರು ನಂಗೆ ಏನು ಭೇದ ಭಾವ ಇಲ್ಲ, ಈ ವಿಷಯದಲ್ಲಿ ನಿನ್ ಮಾತ್ ಕೇಳ್ತೀನಿ, ಯಾಕೆಂದ್ರೆ ನೀನು ನನ್ನ ಪತಿದೇವ ಅಲ್ವಾ ಅಂತ ಝಾನ್ಸಿ ಹೇಳ್ತಾರೆ. ಮೇಡಮ್ ಯಾವ ಆಪ್ಷನ್ ಸೆಲೆಕ್ಟ್ ಮಾಡಲ್ಲ, ಸುಮ್ನೆ ಹೋಗಿ ರೂಮ ಮಲ್ಕೊಳ್ಳಿ ಅಂತ ರಾಘು ಹೇಳ್ತಾರೆ. ನಾನು ಮೂರನೇ ಆಪ್ಷನ್ ಕೊಟ್ಟಿಲ್ಲ, ಮೂರನೇ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಆಗಲ್ಲ ಅಂತ ಝಾನ್ಸಿ ಹೇಳ್ತಾರೆ. ಮೂರನೇ ಆಪ್ಷನ್ ನಾನೇ ತಗೋತೀನಿ ಅಂತ ರಾಘು ಹೇಳ್ತಿದ್ರೆ ಹಾಗಾದ್ರೆ ಇದೇ ನಿಮ್ ಕೊನೆ ಮಾತಾ ಅಂತ ಝಾನ್ಸಿ ಹೇಳ್ತಾರೆ. ಹೌದು, ಇವತ್ತಿಗಲ್ಲ ಯಾವತ್ತಿದ್ರು ಇದೇ ನನ್ ಕೊನೆ ಮಾತು ಅಂತ ರಾಘು ಹೇಳ್ತಿದ್ರೆ ಇದು ಕೊನೆ ಮಾತಾಗಲ್ಲ ಯಜಮಾನ್ರೆ, ಯಾವತ್ತಾದ್ರೂ ನಾನು ನೀವು ಜೊತೆ ಮಲ್ಕೊಳಕ್ಕೆ ಹಾಗೆ ಆಗುತ್ತೆ, ಆ ಕಷ್ಟಗಳೆಲ್ಲ ದೂರ ಆಗಿ ನಾವಿಬ್ರು ಒಟ್ಟಿಗೆ ಮಲ್ಕೊಳೋ ಅಂತ ಕಾಲ ಬಂದೇ ಬರುತ್ತೆ ಅಂತ ಝಾನ್ಸಿ ಹೇಳ್ತಿದ್ರೆ ಅಷ್ಟೆಲ್ಲ ಆಸೆ ಇಟ್ಕೋಬೇಡಿ ಮೇಡಮ್ ಅಂತ ರಾಘು ಹೇಳ್ತಾರೆ. ಇಟ್ಕೋಬಹುದು, ಯಾಕಂದ್ರೆ ನಂಗೆ ಗ್ಯಾರಂಟಿ ಸಿಕ್ತಲ್ಲ ಅಂತ ಝಾನ್ಸಿ ಹೇಳ್ತಾರೆ. ಈಗ ತಾನೇ ಗ್ಯಾರಂಟಿ ಸಿಕ್ತಲ್ಲ ಅಂತ ಇಲ್ಲಿ ಝಾನ್ಸಿ ರೇಗಿಸ್ತಿದ್ರೆ ಸುಮ್ನೆ ತಲೆ ಕೆಡಿಸ್ಬೇಡಿ, ಏನ್ ಬಂತು ಏನ್ ವಿಷಯ ಅಂತ ಹೇಳಿ ಅಂತ ರಾಘು ಹೇಳ್ತಾರೆ. ಮನ್ಸಲ್ಲಿ ನನ್ ಮೇಲೆ ತುಂಬಾ ಪ್ರೀತಿ ಇದೆ ಅಂತ ಗೊತ್ತಾಯ್ತು ಅಂತ ಝಾನ್ಸಿ ಹೇಳ್ತಿರ್ತಾರೆ. ಯಾವ ಪ್ರೀತಿನೂ ಇಲ್ಲ ಗೀತಿನೂ ಇಲ್ಲ, ಎಲ್ಲ ನಿಮ್ ಭ್ರಮೆ ಅಂತ ರಾಘು ಹೇಳ್ತಿದ್ರೆ ಯಜಮಾನ್ರೆ ಅಂತ ಹೇಳ್ದಾಗೆಲ್ಲ ಉರ್ತು ಬೀಳ್ತಿದ್ದೆ ನೀನು ಈಗ ಯಜಮಾನ ಅಂತ ಅಂದ್ರೆ ಏನು ಅನ್ಲಿಲ್ವಲ್ಲ, so you are expecting me ನನ್ನ ಹೆಂಡತಿ ಅಂತ ಅನ್ಕೊಳಕ್ಕೆ ಶುರು ಮಾಡಿದ್ಯಲ್ವಾ ಅಂತ ಝಾನ್ಸಿ ಕೇಳ್ತಾರೆ. ನಾನ್ ಯಾವಾಗ್ರಿ ಹೇಳಿದ್ರಿ ಹಾಗಂತ ಅಂತ ಅಂತ ರಾಘು ಕೇಳ್ತಿದ್ರೆ, ನಾವ್ ಮಾತಾಡಿದ್ದೆ ಸ್ಟಾರ್ಟಿಂಗ್ ಇಂದ ಅದೇ ಅಲ್ವಾ, ಗ್ಯಾರಂಟಿ ಕೊಟ್ಟ ಗಂಡನಿಗೆ thanks, ಆರಾಮಾಗಿ ನಿದ್ದೆ ಮಾಡು, ರಾತ್ರಿ ನನ್ ಕನ್ಸಲ್ಲ ನೀನು ಅಥವಾ ನಿನ್ ಕನ್ಸಲ್ಲಿ ನಾನು ಇಬ್ರು ಬಂದು ಟೂ ಏಟ್ ಆಡೋಣ, ಮೆಟ್ರೋ ಕಾರ್ ಆದ್ರೂ ಪರವಾಗಿಲ್ಲ ರೆಟ್ರೋ ಸಾಂಗ್ ಗೆ ಡ್ಯಾನ್ಸ್ ಮಾಡೋಣ, ಕನ್ಸಲ್ ಸಿಗ್ತೀನಿ ಬಾಯ್ ಅಂತ ಹೇಳಿ ಝಾನ್ಸಿ ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ರಾಘು ಸತ್ಯ ಹೋದ್ಲಪ್ಪ ಅಂತ ಹೇಳಿ ಇಲ್ಲಿ ರೂಮ್ ಅಲ್ಲಿ ರಾಘು ಒಬ್ರೇ ಮಲ್ಕೋತಾರೆ. ಆ ಕಡೆ ಆಚೆ ರಾಘು ದೊಡ್ಡಪ್ಪ ವಾಕ್ ಮಾಡ್ತಿರ್ತಾರೆ. ಇಲ್ಲಿ ಪಲ್ಲವಿ ಭೂತನ್ ವೇ ಭೂತದ ವೇಷ ಹಾಕೊಂಡು ಬಿಳಿ ಸೀರೆ ಹಾಕೊಂಡ್ ಬಂದು ನಿಂತಿರ್ತಾರೆ. ಆಗ ಭೂತ ಭೂತ ಅಂತ ಇಲ್ಲಿ ರಾಘು ದೊಡ್ಡಪ್ಪ ಕಿರ್ಚ್ಕೋತಿದ್ರೆ ಅಷ್ಟೊತ್ತಿಗೆ ಇಲ್ಲಿ ರಾಘು ದೊಡ್ಡಮ್ಮ ಬಂದು ದೆವ್ವ ದೆವ್ವ ಅಂತ ಹೇಳಿ ರಾಘು ದೊಡ್ಡಮ್ಮ ದೊಡ್ಡಪ್ಪ ಎದುರ್ಕೋತಿರ್ತಾರೆ. ಅಯ್ಯೋ ದೊಡ್ಡಪ್ಪ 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 ದೊಡ್ಡಮ್ಮ ನಾನು ಪಲ್ಲವಿ ಅಂತ ಪಲ್ಲವಿ ಹೇಳ್ತಾರೆ. ನೀನ್ ಪಲ್ಲವಿನ ಅಂತ ರಾಘು ದೊಡ್ಡಪ್ಪ ಹೇಳ್ತಿದ್ರೆ ಹೌದು ನಾನೇ ಅಂತ ಹೇಳಿ ಇಲ್ಲಿ ಭೂತದ ಮಾಸ್ಕ್ ನ ತೆಗಿತೀರ. ಹೌದು ನಾನೇ ಪಲ್ಲವಿ ಅಂತ ಪಲ್ಲವಿ ಹೇಳ್ತಾರೆ. ದೊಡ್ಡಪ್ಪ ನಾನು ಅವತ್ತೇ ಹೇಳಿಲ್ವಾ ಝಾನ್ಸಿನ ಈ ಮನೆ ಬಿಟ್ಟು ಓಡ್ಸೋದಕ್ಕೆ ನನ್ನ ಹತ್ರ ಬೇರೆ ಅಸ್ತ್ರಗಳಿದೆ ಅಂತ, ಅದ್ರಲ್ಲಿ ಇದು ಒಂದು ಅಷ್ಟೇ ಅಂತ ಪಲ್ಲವಿ ಹೇಳ್ತಿರ್ತಾರೆ. ಅಂದ್ರೆ ಅಂತ ರಾಘು ದೊಡ್ಡಮ್ಮ ಕೇಳ್ತಾರೆ. ಇವತ್ತು ಝಾನ್ಸಿ ಮಲ್ಗಿದ್ದಾಗ ಈ ಅವತಾರದಲ್ಲಿ ಅವಳ ಕಣ್ಣಿಗೆ ನಾನ್ ಕಾಣಿಸ್ಕೋತೀನಿ ಅಂತ ಪಲ್ಲವಿ ಹೇಳ್ತಾರೆ. ಆಮೇಲೆ ಅಂತ ರಾಘು ದೊಡ್ಡಮ್ಮ ಕೇಳ್ತಿದ್ರೆ ಆಮೇಲೆ ಏನೋ ಜೀವ ಬಾಯ್ಗೆ ಬರುತ್ತೆ, ಸವಾಸ ಸಾಕಪ್ಪ ಅಂತ ಹೇಳಿ ಈ ಮನೆಯಿಂದ ಎದ್ನೋ ಬಿದ್ನೋ ಅಂತ ಹೇಳಿ ಹೊರಡೋಗ್ತಾಳೆ ಅಂತ ಪಲ್ಲವಿ ಹೇಳ್ತಾರೆ. ಅವಳೇನಾದ್ರೂ ಭಯ ಪಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀಯ ಅಂತ ರಾಘು ದೊಡ್ಡಪ್ಪ ಕೇಳ್ತಿದ್ರೆ, ದೊಡ್ಡಪ್ಪ ದೇವ್ರು ಅಂತ ಭಯ ಭಕ್ತಿ ಇಲ್ದಿದ್ದವ್ರು ಎಷ್ಟೋ ಜನ ಇರ್ಬೋದು, ಆದ್ರೆ ದೆವ್ವಕ್ಕೆ ಭಯ ಪಡ್ತಿದ್ದವ್ರು ಯಾರು ಇದ್ದೀರಾ, ನೀವೇ ನೋಡಿ ನನ್ನ ಈ ವೇಷ ನೋಡಿ ಭಯ ಪಟ್ರಿ ತಾನೆ ಅಂತ ಪಲ್ಲವಿ ಕೇಳ್ತಾರೆ. ಖಂಡಿತ ಅಮ್ಮ ಜೀವನೇ ಬಾಯ್ ಬಂದಂಗಾಗಿತ್ತು, ಗ್ಯಾರಂಟಿ ಅವಳು ಓಡೋಗ್ತಾಳೆ ಅಂತ ಹೇಳಿ ಇಲ್ಲಿ ರಾಘು ದೊಡ್ಡಪ್ಪ ಹೇಳ್ತಾರೆ. ಪಲ್ಲವಿ ಅವರು ಏನೋ ಪ್ಲಾನ್ ಹೇಳ್ತಾರೆ. ಆ ಕಡೆ ಝಾನ್ಸಿ ರೂಮ್ ಹತ್ರ ಕಿಟಕಿ ಹತ್ರ ಬಂದು ಇಲ್ಲಿ ಪಲ್ಲವಿ ದೆವ್ವದ ಮುಖವಾಡ ಹಾಕೊಂಡು ಎದುರಿಸ್ತಿರ್ತಾರೆ. ಇಲ್ಲಿ ಪಲ್ಲವಿನ ನೋಡಿ ಝಾನ್ಸಿ ಅಂತೂ ತುಂಬಾ ಭಯಪಟ್ಟು ಇಲ್ಲಿ ಅಮ್ಮ ಅಮ್ಮ ಅಂತ ಹೇಳಿ ಆಚೆ ಓಡ್ ಬರ್ತಾರೆ. ಆಚೆ ಓಡ್ ಬರ್ಬೇಕಾದ್ರೆ ಅಲ್ಲಿ ಮಲಗಿದಂತಹ ರಾಘು ಚಿಕ್ಕಮ್ಮ ಹಾಗೂ ಅಜ್ಜಿ ಸಂಗೀತ ಎಲ್ಲಾ ಕಾಲ್ನು ತುಳ್ದು ಇಲ್ಲಿ ಝಾನ್ಸಿ ಹೋಗಿರ್ತಾರೆ. ಅಯ್ಯೋ ನನ್ ಕಾಲೆಲ್ಲ ತುಳ್ಬಿಟ್ರು ಯಾರು ಅಂತ ಗೊತ್ತಿಲ್ಲದೆ ಇಲ್ಲಿ ಅಜ್ಜಿ ಮಾತ್ರ ತುಂಬಾ ಗೋಳಾಡ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ರಾಘು ಚಿಕ್ಕಮ್ಮ ಸಂಗೀತಗೆ ಬದ್ಲು ಲೈಟ್ ಹಾಕಿ ಯಾರು ಅಂತ ನೋಡೋಣ ಅಂತ ಹೇಳ್ತಿದಂಗೆ ಸಂಗೀತ ಲೈಟ್ ಆನ್ ಮಾಡ್ತಾರೆ. ಬಾಗ್ಲು ತೆಗ್ದಿರೋದ್ ನೋಡಿ ಇಲ್ಲಿ ಎಲ್ಲಾರ್ಗು ಶಾಕ್ ಆಗ್ಬಿಡುತ್ತೆ. ಅಯ್ಯೋ ಕಳ್ಳ ಗಿಳ ಬಂದ್ಬಿಟ್ಟಿದ್ದೇನಾ ಅಂತ ಸಂಗೀತ ಹೇಳ್ತಿದ್ರೆ ಯಾವ ಕಳ್ಳರೇ ಅಂತ ಭಯ ಪಡ್ತಿರ್ತಾರೆ ಇಲ್ಲಿ ಎಲ್ಲಾರು ಮನೆಯವರೆಲ್ಲ. ಆಗ ಮನೆ ಡೋರಿಂದ ಇಲ್ಲಿ ರಾಘು ದೊಡಮ್ಮ ದೊಡ್ಡಪ್ಪ ಹಾಗೂ ಪಲ್ಲವಿ ಬರ್ತಿದಂಗೆ ಅಜ್ಜಿ ಅಂತೂ ತುಂಬಾ ಭಯ ಪಟ್ಬಿಡ್ತಾರೆ. ಇದೇನೋ ಇದು, ನೀನು ಹೊರಗಡೆಯಿಂದ ಬರ್ತಿದ್ಯಾ, ನೀನೇನ್ ಮಾಡ್ತಿದ್ಯಾ, ಇವಳೇನೆ ಇವಳು ಪಲ್ಲವಿ, ಏನ್ ಪಲ್ಲವಿ ನಿಂದು, ಈ ತರ ಬಿಳಿ ಸೀರೆ ಹಾಕೊಂಡು ಅವತಾರ ನಿಂದು ಅಂತ ಅಜ್ಜಿ ಹೇಳ್ತಿರೆ. ಇಲ್ಲಿ ಪಲ್ಲವಿ ಈ ತರ ನಾನು ದೆವ್ವದ ವೇಷ ಹಾಕೊಂಡು ಝಾನ್ಸಿಗೆ ಎದುರಿಸಿದೀನಿ, ಅವಳು ಬಾಗ್ಲು ತೆಗ್ದಿದೆ ಅಂದ್ರೆ ಮನೆ ಬಿಟ್ಟು ಆಚೆ ಹೋಗಿದ್ದಾಳೆ ಅಂತ ಇಲ್ಲಿ ಪಲ್ಲವಿ ಹೇಳ್ತಾರೆ. ಆಗ ಮನೆಯವರೆಲ್ಲ ಪಲ್ಲವಿ ಪ್ಲಾನ್ ಸಕ್ಸಸ್ ಆಯ್ತು ಅಂತ ಹೇಳಿ ತುಂಬಾ ಖುಷಿ ಪಡ್ತಿರ್ತಾರೆ. ಪಲ್ಲವಿನ ಈ ಅವತಾರದಲ್ಲಿ ನೋಡಿ ಅವಳು ಓಡೋಗಾಯ್ತು ಅಂತ ರಾಘು ದೊಡ್ಡಮ್ಮ ಹೇಳ್ತಾರೆ. ಸದ್ಯ ಇನ್ನಾದ್ರೂ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು, ಏ ಮಂಜುಳ ಭದ್ರವಾಗಿ ಬಾಗ್ಲಾಕಿ ಲೈಟ್ ಆಫ್ ಮಾಡು, ನಿರಾಳವಾಗಿ ನಿದ್ದೆ ಮಾಡೋಣ ಅಂತ ಅಜ್ಜಿ ಹೇಳ್ತಾರೆ. ಸರಿಯತ್ತೆ ಅಂತ ಹೇಳಿ ಡೋರ್ ನ ಲಾಕ್ ಮಾಡಿ ಇಲ್ಲಿ ಲೈಟ್ ಆಫ್ ಮಾಡ್ತಾರೆ. ಆದ್ರೆ ಇಲ್ಲಿ ಝಾನ್ಸಿ ಮನೆ ಬಿಟ್ಟು ಹೋಗಿರಲ್ಲ.
ಬದ್ಲಾಗಿ ಇಲ್ಲಿ ರಾಘು ರೂಮ್ ಬಂದಿರ್ತಾರೆ. ಝಾನ್ಸಿ ಮಾತ್ರ ಮಲ್ಗಿರೋ ರಾಘು ನೋಡಿ ತುಂಬಾ ಖುಷಿ ಪಡ್ತಿರ್ತಾರೆ. ನನ್ ಗಂಡ ಎಷ್ಟು ಡೀಪ್ ಆಗಿ ಮಲ್ಗಿದ್ರು, ನಂಗೆ ಅವ್ರ ಮುಖ ಮುದ್ದಾಗಿರೋ ಮುಖ ತುಂಬಾ ಅಟ್ರಾಕ್ಟ್ ಮಾಡ್ತಿದೆ. ಎಷ್ಟೊಂದ್ ಸುಂದರವಾಗಿದ್ದವ್ರು ಮಲ್ಗಿದಾಗ ಚಿತ್ರ ವಿಚಿತ್ರವಾಗಿ ಕಾಣಿಸ್ತಾರೆ. ಆದ್ರೆ ನನ್ ಗಂಡ ಮಾತ್ರ ಮಲ್ಗಿರ್ಬೇಕಾದ್ರೆ ಎಷ್ಟು ಕ್ಯೂಟ್ ಕಾಣಿಸ್ತಿದಾರೆ. ನನ್ ಗಂಡ ಹತ್ರ ಬಂದಾಗೆಲ್ಲ ಓಡು ಓಡು ಅಂತಿದವ್ರು ಎಷ್ಟು ಮ್ಯೂಟ್ ಆಗಿ ಮಲ್ಗಿದಾರೆ, ನಂಗಂತೂ ನಂದೇ ದೃಷ್ಟಿ ಆಗುತ್ತೆ ಅಂತ ಹೇಳಿ ಮಲ್ಗಿರೋ ರಾಘುಗೆ ಝಾನ್ಸಿ ದೃಷ್ಟಿ ತೆಗೆದು ಇಲ್ಲಿ ರಾಘು ಪಕ್ಕ ಝಾನ್ಸಿ ಕೂತಿರ್ತಾರೆ. ದಿಕ್ಕಿದಂಗೆ ನಾಯಿ ಬೊಗ್ಳಕ್ ಶುರು ಮಾಡ್ತೆ. ಅಪ್ಪ ದೆವ್ವ ಇಲ್ಲಿಗೆ ಬಂದ್ಬಿಟ್ರೆ ಏನ್ ಮಾಡ್ಲಿ ಅಂತ ಹೇಳಿ ಝಾನ್ಸಿ ತುಂಬಾ ಭಯ ಪಡ್ತಿರ್ತಾರೆ. ಹಾಗೆ ಭಯದಲ್ಲಿ ರಾಘು ಪಕ್ಕ ಝಾನ್ಸಿ ಮಲ್ಕೋಬಿಡ್ತಾರೆ. ಅಲ್ಲ ರಾಘು, ನಾನ್ ಅಷ್ಟ್ ಭಯ ಪಡ್ತಿದ್ರು ನೀನ್ ಒಂದ್ಸಲಿನಾರು ಬಂದು ನೋಡ್ಬೇಕಲ್ವಾ ನನ್ನನ್ನ, ಒಳ್ಳೆ ಮಗು ತರ ಮಲ್ಗಿದ್ದೀರಾ, ಇಂತ ಮುದ್ದಾದ ಮುಖ ನೋಡ್ತಿದ್ರೆ ನಿಜವಾಗ್ಲೂ ನಂಗೆ ಬೈಬೇಕು ಅಂತಾನೂ ಅನ್ಸ್ತಿಲ್ಲ. ನಿನ್ ಮುದ್ದಾದ ಮುಖ ನೋಡ್ಕೊಂಡು ನಾನ್ ಹೀಗೆ ಮಲ್ಕೋತೀನಿ, ಗುಡ್ ನೈಟ್ ಅಂತ ಹೇಳಿ ಇಲ್ಲಿ ರಾಘು ಪಕ್ಕ ಝಾನ್ಸಿ ಮಲ್ಕೋಬಿಡ್ತಾರೆ. ಆಮೇಲೆ ಬೆಳಗ್ಗೆ ಆಗ್ತಿದ್ದಂಗೆ ಮನೆಯವರೆಲ್ಲ ಖುಷಿಯಿಂದ ಕಾಫಿ ಕುಡಿತಿದ್ದಾರೆ. ಇವತ್ತೊಂಥರ ಮನ್ಸಿಗೆ ಒಂಥರ ನೆಮ್ಮದಿ ನಿರಾಳ ಹೊತ್ಕೊಂಡ್ ಬಂದಿರಂಗಿದೆ ಅಂತ ರಾಘು ದೊಡ್ಡಪ್ಪ ಹೇಳ್ತಿದ್ರೆ, ಯಾಕೆ ಹೇಳಿ ಆ ಝಾನ್ಸಿ ಮನೇಲಿ ಇಲ್ವಲ್ಲ ಅದಕ್ಕೆ ಅಂತ ರಾಘು ದೊಡ್ಡಮ್ಮ ಹೇಳ್ತಾರೆ. ಅವಳಿ ಮನೇಲಿ ಇರೋವರೆಗೂ ಅಮೃತ ಕುಡಿದ್ರು ಬಾಯಿಗೆ ರುಚಿ ಅನ್ಸ್ತಿರ್ಲಿಲ್ಲ, ಆದ್ರೆ ಇವತ್ತು ಕಾಫಿ ಅಮೃತ ಅನ್ಸ್ತಿದೆ ಅಂತ ಅಜ್ಜಿ ಹೇಳ್ತಾರೆ. ಅವಳಿದ್ದಾಗ ಶಾಂತಿ ನೆಮ್ಮದಿ ಅಂತಾನೆ ಇರ್ಲಿಲ್ಲ ಅಜ್ಜಿ, ಮನೆನೇ ಒಂಥರ ಇರಿಟೇಷನ್ ಅನ್ಸೋದು ಅಂತ ಪಲ್ಲವಿ ಹೇಳ್ತಾರೆ. ನನ್ಗಂತೂ ಎದೆ ಮೇಲಿದ್ದಿದ್ ಭಾರ ಇಳ್ದಂಗಾಯ್ತು ಅಂತ ರಾಘು ಚಿಕ್ಕಮ್ಮ ಹೇಳ್ತಾರೆ. ಆ ಕಡೆ ಸಂಗೀತ ಮತ್ತೆ ರಾಘು ಚಿಕ್ಕ ತಂಗಿ ಮಾತಾಡ್ತಿರ್ತಾರೆ. ಏನ್ ಯೋಚನೆ ಮಾಡ್ತಿದ್ಯಾ, ನಿನ್ ಪ್ರಕಾರ ಅತ್ಗೆ ಹೊರ್ಟೋಗಿರ್ತಾರೆ ಅಂತ ನೀನ್ ನಿನ್ಗೆ ಅನ್ಸುತ್ತಾ ಅಂತ ಸಂಗೀತ ಕೇಳ್ತಿದ್ರೆ, ಇವ್ರೇನ್ ಸ್ವಲ್ಪ ಟಾರ್ಚರ್ ಕೊಟ್ಟಿದ್ದಾರೆ ಅತ್ಗೆಗೆ ದೆವ್ವ ಅಂತ ಹೇಳಿ ಅಷ್ಟೆಲ್ಲಾ ಭಯಪಡಿಸಿದ್ದಾರೆ, ಯಾರೇ ಆದ್ರೂ ಓಡೋಗ್ದೇ ಇರ್ತಾರ ಅಂತ ಇಲ್ಲಿ ರಾಘು ಚಿಕ್ಕ ತಂಗಿ ನಯನ ಹೇಳ್ತಿದ್ರೆ, ಇಲ್ಲ ನಯನ, ನಮ್ಮತ್ಗೆ ಯಾವ್ಯಾವ್ದಕ್ಕೂ ಎದುರಿಗಿಲ್ಲ ಅಂತದ್ರಲ್ಲಿ ಇದು ಇಂತ ಚಿಕ್ಕ ದೆವ್ವಕ್ಕೆ ಎದ್ರುಕೋತಾರ, ನನ್ಗೆ ನನ್ ಗಟ್ ಫೀಲಿಂಗ್ ಹೇಳ್ತಾ ಇದೆ, ಅದ್ಕೆ ಮನೆ ಬಿಟ್ಟು ಹೋಗಿರಲ್ಲ ಅಂತ ಸಂಗೀತ ಹೇಳ್ತಾರೆ. ಪಲ್ಲವಿ ಕಂಗ್ರಾಚುಲೇಷನ್ಸ್ ಅಂತ ರಾಘು ದೊಡ್ಡಪ್ಪ ಪಲ್ಲವಿ ಹೇಳ್ತಿದ್ರೆ, thanks ದೊಡ್ಡಪ್ಪ ಅಂತ ಹೇಳ್ತಾರೆ. ಆಮೇಲೆ ಎಲ್ಲಾರು ಅವಳಂತೂ ಒಂದು ನೆಮ್ಮದಿಯಾಗಿರೋಣ ಅಂತ ಇಲ್ಲಿ ಮನೆಯವರೆಲ್ಲ ಖುಷಿಯಿಂದ ಮಾತಾಡ್ಕೋತಿರ್ತಾರೆ. ಆ ಕಡೆ ರಾಘು ಮಲ್ಗಿದ್ರೆ ಇಲ್ಲಿ ಝಾನ್ಸಿ ರಾಘು ಮೇಲೆ ಕಾಲ್ ಹಾಕ್ಬಿಟ್ಟಿರ್ತಾರೆ. ರಾಘು ಎದ್ಬಿಟ್ಟು ಕೈಯನ್ನ ಹಾಗೆ ಕಣ್ಣತ್ರ ಉಜ್ಕೊಂಡು ದೇವ್ರೆ ಎಲ್ರಿಗೂ ಒಳ್ಳೇದ್ ಮಾಡಪ್ಪ ಅಂತ ಎದ್ದು ಕಣ್ಬಿಡ್ತಿದಂಗೆ ಇಲ್ಲಿ ರಾಘು ಕಾಲ್ ಮೇಲೆ ಝಾನ್ಸಿ ಕಾಲಿಟ್ಟಿರೋದ್ ನೋಡಿ ರಾಘುಗಂತೂ ತುಂಬಾ ಶಾಕ್ ಆಗ್ಬಿಡುತ್ತೆ. ಅಯ್ಯೋ ದೇವ್ರೆ, ಇವ್ರು ಯಾವಾಗ ನನ್ ಪಕ್ಕ ಬಂದ್ ಮಲ್ಗಿದ್ರು, ಝಾನ್ಸಿ ಮೇಡಮ್ ಎದ್ದೇಳಿ ಮೇಡಮ್ ಅಂತ ರಾಘು ಹೇಳ್ತಾರೆ. ಅಯ್ಯೋ ಹೋಗಿ ಯಜಮಾನ್ರೆ, ನಿದ್ದೆ ಮಾಡೋ ಟೈಮಲ್ಲಿ ಏನ್ ನಿಮ್ದು ಅಂತ ಝಾನ್ಸಿ ಹೇಳ್ತಾರೆ. ಅಯ್ಯೋ ಮೇಡಮ್ ಎಲ್ ಮಲ್ಗಿದೀರಾ ನೋಡಿ ಅಂತ ರಾಘು ಹೇಳ್ತಾರೆ. ಅಯ್ಯೋ ರಾಘು, ನೀವೇ ಕರ್ಕೊಂಡ್ ಬಂದ್ಬಿಟ್ಟು ಈಗ ನೋಡಿದ್ರೆ ನೀವ್ ಹೇಳ್ತೀರಲ್ಲ, ನೀವೇ ಅಲ್ವಾ ನನ್ ರೂಮಿಗ್ ಬಂದು ಎಬ್ಬಿಸಿದ್ದು ನನ್ನನ್ನ. ಬೇಡ ರಾಘು ಇಲ್ಲೇ ಮಲ್ಕೊಳ್ಳೋಣ ಅಂತ ಹೇಳಿದ್ರೆ, ಬೇಡ ಬೇಡ ಮನೆಯವ್ರಿಗೆಲ್ಲ ಡೌಟ್ ಬರುತ್ತೆ, ಆ ಕಡೆ ರೂಮಲ್ಲಿ ಮಲ್ಕೋಣ ಅಂತ ಕೊಳ್ಳೋಣ ಅಂತ ಹೇಳಿದ್ರೆ, ಬೇಡ ಬೇಡ ಮನೆಯವ್ರಿಗೆಲ್ಲ ಡೌಟ್ ಬರುತ್ತೆ, ಆ ಕಡೆ ರೂಮಲ್ಲಿ ಮಲ್ಕೋಣ ಅಂತ ನೀನೇ ಹೇಳ್ದೆ ಅಂತ ಝಾನ್ಸಿ ಹೇಳ್ತಾರೆ. ನಾನ್ ಹಾಗ್ ಮಾಡಕ್ಕೆ ಚಾನ್ಸೇ ಇಲ್ಲ ಅಂತ ರಾಘು ಹೇಳ್ತಿದ್ರೆ, ಅಲ್ಲ ಯಜಮಾನ್ರೆ ನನ್ನನ್ನ ಮುದ್ದಾಗಿ ಹಾಗ್ ಮಾಡ್ಕೊಂಡ್ ಮಲ್ಕೊಬಿಟ್ಟು ಈಗ ಏನು ಇಲ್ಲ ಅಂತ ಹೇಳ್ತೀರಲ್ಲ ಅಂತ ಝಾನ್ಸಿ ಹೇಳ್ತಾರೆ. ಮೇಡಮ್ ನಾನು ಆತರ ಮಾಡಿರಕ್ಕೆ ಚಾನ್ಸೇ ಇಲ್ಲ, ನಿಜ ಹೇಳಿ ಮೇಡಮ್, ನಾನು ಏನ್ ಮಾಡ್ದೆ, ನಾನ್ ಆತರ ಮಾಡಕ್ ಸಾಧ್ಯನೇ ಇಲ್ಲ, ಏನಾಯ್ತು ಹೇಳಿ ಅಂತ ರಾಘು ಕೇಳ್ತಾರೆ. ಅಯ್ಯೋ ರಾಘು, ನನ್ ರೂಮಲ್ಲಿ ದೆವ್ವ ಬಂದ್ಬಿಟ್ಟಿತ್ತು, ಇದಕ್ಕಿದಂಗೆ ಬಾಗ್ಲು ತೆಗಿತು, ಹಾಗೆ ಗಾಳಿ ಬರಕ್ ಶುರು ಆಯ್ತು, ಹಾಗೆ ತಂಗಾಳಿ ಹಾಗೆ ಬಾ ಅಂತ ಇದ್ದಕ್ಕಿದ್ದಂಗೆ ದೆವ್ವ ಆಡಕ್ ಶುರು ಮಾಡ್ತು, ನಂಗ್ ಭಯ ಆಗೋಯ್ತು ಅಂತ ಝಾನ್ಸಿ ಹೇಳ್ತಿದ್ರೆ, ಏನ್ ಮೇಡಮ್ ಸುಮ್ ಸುಮ್ನೆ ಕತೆ ಕಟ್ತಿದ್ದೀರಾ ಅಂತ ರಾಘು ಹೇಳ್ತಾರೆ. ಅಯ್ಯೋ ಇಲ್ಲ ರಾಘು, ನಿಜವಾಗ್ಲೂ ದೆವ್ವ ಬಂದಿತ್ತು ಪ್ರಾಮಿಸ್ ಅಂತ ಝಾನ್ಸಿ ಹೇಳ್ತಾರೆ. ಏನ್ರಿ ಇಷ್ಟೊಂದ್ ಸುಳ್ಳು ಹೇಳಕ್ ಕಲ್ತಿದ್ದೀರಾ, ನಂಗಂತೂ ಸಾಕಾಗೋಯ್ತು ಅಂತ ಇಲ್ಲಿ ರಾಘು ಹೊರಗಡೆ ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಮನೆಯವರೆಲ್ಲ ಆಚೆ ಕೂತಿರೋದ್ ನೋಡಿ ರಾಘು ಟೆನ್ಷನ್ ಮಾಡ್ಕೊಂಡು ಛೇ ಅಂತ ರಾಘು ಹೇಳ್ತಾರೆ. ಏನಾಯ್ತು ರಾಘು ಅಂತ ಝಾನ್ಸಿ ಕೇಳ್ತಾರೆ. ಮನೆಯವರೆಲ್ಲ ಆಚೆನೆ ಕೂತಿದ್ದಾರೆ ಅಂತ ರಾಘು ಹೇಳ್ತಾರೆ. ಇದೊಳ್ಳೆ ಸರ ಆಯ್ತು, ಗಂಡ ಹೆಂಡತಿ ಜೊತೆಗಿದ್ರೆ ಏನಾಗುತ್ತೆ ಅಂತ ಝಾನ್ಸಿ ಹೇಳ್ತಾರೆ. ಆವಾಗ್ಲೇ ಒಂದು ಸತಿ ನಾವಿಬ್ರು ಜೊತೆ ಇದ್ದಾಗ ಏನೇನೋ ಹೇಳಿದ್ರಲ್ಲ, ಆ ತರ ಸುಳ್ಳಿನ ಕತೆ ಮತ್ತೆ ಕಟ್ಬೇಡಿ ಅಂತ ರಾಘು ಹೇಳ್ತಾರೆ. ಅಲ್ಲ ರಾಘು, ನಾನೇನ್ ಮಾಡ್ಬೇಕು ಅಂತ ಝಾನ್ಸಿ ಹೇಳ್ತೀರಿ. ಏನು ಹೇಳ್ಬೇಡಿ ಮೇಡಮ್, ಸತ್ಯ ಹೇಳಿ ಸುಳ್ಳಿನ ಕತೆ ಕಟ್ಬೇಡಿ ಅಂತ ರಾಘು ಹೇಳ್ತಾರೆ. ಅಶ್ವ ರಾಘು ಇಷ್ಟಕ್ಕೆ ಯಾಕೆ ಕೋಪ ಮಾಡ್ಕೋತೀಯಾ ಅಂತ ಝಾನ್ಸಿ ಹೇಳ್ತಾರೆ. ಇದೇ ಮೇಡಮ್ ಬೇಡ ಅನ್ನೋದು ಅಂತ ಬೈತಾರೆ. ಆಯ್ತು ರಾಘು, ಒಂದ್ ಕಿಸ್ಸಾದ್ರೂ ಕೊಡು ಅಂತ ಝಾನ್ಸಿ ಹೇಳ್ತಿದ್ರೆ, ಇದೇ ಬೇಡ ಅಂತ ಹೇಳೋದು, ಈಗ ನಾನ್ ಸ್ವಲ್ಪ ಹೊತ್ತು ಬಿಟ್ಟು ನಾನು ಹೋಗ್ತೀನಿ, ಆಮೇಲೆ ನೀವು ಬನ್ನಿ ಅಂತ ರಾಘು ಹೇಳ್ತಿದ್ರೆ, ಇಲ್ಲಿ ರಾಘು ಕೆನ್ನೆ ಮೇಲೆ ಝಾನ್ಸಿ ಸ್ಟಿಕ್ಕರ್ ಅಂಟ್ಕೊಂಡಿರುತ್ತೆ. ರಾಘು ಒಂದ್ ನಿಮಿಷ ಅಂತ ಹೇಳಿ ಕೆನ್ನೆಲ್ಲಿರೋ ಸ್ಟಿಕ್ಕರ್ ನ ತೆಗಿಯಕ್ ಹೋಗ್ತಾರೆ ಝಾನ್ಸಿ. ಮೇಡಮ್ ಮುಟ್ಬೇಡಿ ನನ್ನನ್ನ ಅಂತ ರಾಘು ಹೇಳ್ತೀರ. ಸರಿ ಬಿಡಿ ನಿಮ್ಮ ಹಣೆ ಬರಹ ಅಂತ ಝಾನ್ಸಿ ಹೇಳ್ತಾರೆ. ಏನ್ರಿ ಹಣೆ ಬರಹ ಅಂತ ಹೇಳ್ತೀರಾ, ಸುಮ್ನೆ ಮುಟ್ಬಿಟ್ಟಕ್ಕೆ ಬಂದ್ಬಿಡ್ಬೇಡಿ ನೀವು, ಸತ್ಯ ಹೇಳಿ ಸಾಕು, ನಾನ್ ಹೋಗ್ತೀನಿ ಅಂತ ಹೇಳಿ ರಾಘು ಹೋಗ್ತಾರೆ. ಆಯ್ತು ಅಂತ ಝಾನ್ಸಿ ಹೇಳಿ ನಗ್ತಿರ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.